ಗೌರ್ಮೆಂಟ್ ರಿನ್ಯೂ ಮಾಡಿಕೊಡ್ತಲ್ಲ, ಅದರಲ್ಲಿ ಒಂದು ಕಂಡೀಷನ್ ಹಾಕಿದ್ದಾರೆ, MOU ಮಾಡ್ಕೊಳ್ಳಿ ಅಂತ. ಗಾಲ್ಫ್ ಕ್ಲಬ್ ಜೊತೆಗೆ MOU ಮಾಡ್ಕೊಳ್ಳಿ, ಮೆಮೊರ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ. ಏನಂದರೆ ಮಾಡ್ಕೊಂಡು ಕೆಲವು ಷರತ್ತುಗಳು ಹಾಕ್ಕೊಂಡು ನೀವು ಅವ್ರಿಗೆ ಕಂಟಿನ್ಯೂ ಮಾಡೋಕ್ಕೆ ಆಡೋಕ್ಕೆ ಅಂತ ಮಾಡಿದೆ. ಅದು ಆಗಿಲ್ಲ, ಇನ್ನೂ MOU ಆಗಿಲ್ಲ. ಅದು ಏನಾದರೆ ರಿನ್ಯೂವಲ್ ಆಗಲಿ ಮತ್ತು MOU ಮಾಡೋಣ ಅಂತ ನಾವು ಸುಮ್ಮನಿದ್ದೀವಿ. ಬಟ್ ಈಗೇನಾಗಿದೆ, ಇವರು
ರಿನ್ಯೂವಲ್ ನಂತರ MOU ಮಾಡೋಕ್ಕೆ ನೀವು ರೆಡಿ ಇದ್ದೀರಾ?
ಕಂಡೀಷನ್ ಇದೆ, ಕಂಡೀಷನೇ ಇದೆ. ರಿನ್ಯೂವಲ್ ಆದಮೇಲೆ MOU 2 ತಿಂಗಳೆಲ್ಲ 3 ತಿಂಗಳ ಒಳಗಡೆ MOU ಮಾಡ್ಕೋಬೇಕು ಅಂತ ಕಂಡೀಷನ್ ಇದೆ. ಅದಕ್ಕೆ ನಾವು ಸುಮ್ಮನೆ ಇದ್ದೀವಿ. ಆದರೂ ಇವರು ಹೆಡ್ಲಾಂಗ್ ಮಾಡ್ಕೊಂಡು ಒತ್ತಡ ಇದು ಮಾಡಿ, ನಾವು DC ಸಾಹೇಬ್ರಿಗೂ ಕಮಿಷನರ್ ಸಾಹೇಬ್ರಿಗೂ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ, ಈ ಥರ ಇಲ್ಲೀಗಲ್ ನಡೀತಾ ಇದೆ, ನೀವು ಏನಾರ ಕ್ರಮ ತಗೋಬೇಕು. ಕಮಿಷನರ್ ಸಾಹೇಬರು ಯಾರು ಕಾರ್ಪೊರೇಷನ್ ಕಮಿಷನರ್ ಸಾಹೇಬರು ನೋಡ್ತೀನಿ, ನೋಡ್ಬಿಟ್ಟು ನಾನು ರಿಪೋರ್ಟ್ ತೊಗೊಂಡು ಮಾಡ್ತೀನಿ ಅಂತಂದರು. ಮತ್ತು ಏನಾಗಿದೆ ಏನೂ ಗೊತ್ತಿಲ್ಲ ನಮಗೆ. DC ಸಾಹೇಬ್ರಿಗೂ ನಾವು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ ವಿತ್ ಆಲ್ the details. ಅದರಲ್ಲೂ ಸಾಹೇಬರು DC ಸಾಹೇಬರು ಅನ್ನೋದು MRC ಇವ್ರು ತೊಗೊಂಡಿದ್ದಾರ, ಕಾರ್ಪೊರೇಷನ್ ಲೈಸೆನ್ಸ್ ತೊಗೊಂಡಿದ್ದಾರಾ ಅಂತ ಕೇಳಿದ್ರು. ಇಲ್ಲ ಸರ್ ಅಂದರು. ಮತ್ತು PWD ಹೆಂಗೆ ಕೊಡ್ತಾರೆ, ಯಾಕೆ ಕೊಡೋಂಗಿಲ್ವಲ್ಲ ಅವರು ಅಂತ. ಸೊ ಅವರು DC ಸಾಹೇಬರು ಹೇಳಿದ್ರು, ಈ ಥರ ನಾನು ಕಾರ್ಪೊರೇಷನ್ಗೆ ವಿಚಾರಿಸ್ಬಿಟ್ಟು ನೋಡ್ಬಿಟ್ಟು ವಿಚಾರಣೆ ಮಾಡ್ತೀನಿ ಅಂತಂದರು. ಬಟ್ ಅಲ್ಲೂ ಏನೂ ಆಗಿಲ್ಲ ನಮಗೆ. ಸೊ ಹೀಗಾಗಿ ನಮಗೆ ಈಗ ನಾವು ಇನ್ಫ್ಯಾಕ್ಟ್ ಈ ಫೆಬ್ರವರಿ 28ಕ್ಕೆ ನಾವು ಚೆನ್ನೈಗೆ ಹೋಗ್ಬೇಕಾಯ್ತು ಕಮಿಟಿಯವರೆಲ್ಲ. ಯಾಕಂದರೆ ಚೆನ್ನೈಯಲ್ಲಿ ಮಾರ್ಚ್ 1, 2 ರೇಸಿಂಗ್ ಇತ್ತು, ಇನ್ವಿಟೇಷನ್ ಕಪ್ ಅಂತ ರೇಸಿಂಗ್ ಇತ್ತು. ಅದು ವೀಕೆಂಡು ನಾವು ಅಲ್ಲೇ ಇರಬೇಕಾಗಿತ್ತು. ಈ ವರ್ಷ ಬರೋ ಮಾರ್ಚ್ಗೆ, ಈ ಮಾರ್ಚಲ್ಲಿ ನೆಕ್ಸ್ಟ್ ಮಾರ್ಚ್ಗೆ ನಾವು ಇನ್ವಿಟೇಷನ್ ಕಪ್ನ ಹೋಸ್ಟ್ ಮಾಡ್ತೀವಿ. ಹಾಗಾಗಿ ನಾವೆಲ್ಲ ಅಲ್ಲಿ ಹೋಗ್ಬೇಕಾಯ್ತು. ಇವ್ರೇನು ಮಾಡೋರು, 28ಕ್ಕೆ ನಾವು ಯಾವಾಗ ಮಧ್ಯಾಹ್ನ ಎಲ್ಲ ಹೊರಟರು, ಇವ್ರು ಕೆಲಸ ಶುರು ಮಾಡೋರೆ, ರಾತ್ರಿ ರಾತ್ರಿ ಕೆಲಸ ಶುರು ಮಾಡೋರೆ
ಇದ್ರ ವಿರುದ್ಧ ಪ್ರಕರಣ ಏನಾದ್ರು ದಾಖಲು ಮಾಡುವಂಥ ಕೆಲಸ ಮುಂದಾಗ್ತೀರಾ?
ಸರ್.
ಪ್ರಕರಣ ದಾಖಲು ಮಾಡ್ಲಿಕ್ಕೆ ಏನಾದ್ರು ಮುಂದಾಗ್ತಾರೆ, ದೂರು ಕೊಡ್ಲಿಕ್ಕೆ ಮುಂದಾಗ್ತೀರಾ ಅಂತ ಪೊಲೀಸ್ ಠಾಣೆ ಅಥವಾ ಜಿಲ್ಲಾಧಿಕಾರಿಗಳು ಮತ್ತು
ಇದು ಪೊಲೀಸ್ಗೂ ಕೊಟ್ಟಿದ್ದೀವಿ, ಪೊಲೀಸ್ಗೂ ಹಾಂ ಪೊಲೀಸ್ಗೂ.
ಕೊಟ್ಟಿದ್ದೀರಾ ಕಂಪ್ಲೇಂಟ್
ಪೊಲೀಸ್ಗೂ ಕೊಟ್ಟಿದೆ, ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೂ ಕೊಟ್ಟಿದೆ, DCಗೂ ಕೊಟ್ಟಿದೆ.
DCಗೂ No reaction.
ಅಲ್ಲಿಂದ ಏನು ನಮಗೆ ಏನು ಕ್ರಮ ಏನು ತೊಗೊಂಡ್ರು ಗೊತ್ತಿಲ್ಲ. ಹಾಗಾಗಿ ನಾವು ಇದು ಕೋರ್ಟ್ಗೆ ಪ್ರೊಸೀಡಿಂಗ್ ಇನಿಷಿಯೇಟ್ ಮಾಡ್ತಾಯಿದ್ದೀವಿ
ಕೋರ್ಟ್ಗೆ ಹೋಗಿದ್ವಿ.
ನ್ಯಾಯಾಲಯಕ್ಕೆ?
ನ್ಯಾಯಾಲಯಕ್ಕೆ. ಸೊ ಇದು ಬೇಕಾದ್ರೆ ತಮಗೆ ಈ ಪ್ರೆಸ್ ರಿಲೀಸ್ ಕೊಡ್ತೀನಿ ನಿಮಗೆ ನೋಟ್ಸು, ತಮಗೆ ಡೀಟೇಲ್ಸ್ ಇರ್ತದೆ ಇದರಲ್ಲಿ.
ಹೋಯ್ತು ಅಂದರೆ ನಮ್ದು ಅದ್ರಲ್ಲಿ ಏನು ಅಡ್ಡಿ ಇಲ್ಲ. ಬಟ್ ಏನು ಮಾಡ್ತಾ ಇದ್ದಾರೆ ಅಂದರೆ ಈಗ ಫಸ್ಟ್ ಫ್ಲೋರು ಮತ್ತು ಅದೆಲ್ಲ ಕಟ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದು ನಮ್ಮದು ಕುದುರೆಗಳು ಆ ಟರ್ನ್ ಮಾಡ್ಕೊಂಡು ಅರೌಂಡ್ the bend ಬರ್ತದಲ್ಲ, That is a very very crucial point.
Crucial point.
ಅಲ್ಲೇ ಸ್ಟ್ರೈಟ್ ಅಂತ ಅಂದ್ಬಿಟ್ಟು ನಮ್ದು ಶುರು ಆಗೋದು. ಅಲ್ಲಿ ಇವರು ಮೇಲ್ಗಡೆ ಕೂತ್ಕೊಂಡು ಗಲಾಟೆ ಮಾಡಿ ಅದೆಲ್ಲ ಇದು ಮಾಡ್ತು ಅಂದರೆ ರೇಸಿಂಗ್ ಟೈಮಲ್ಲಿ ನಮ್ಗೆ ಭಾಳ ತೊಂದರೆ ಆಗ್ತದೆ. ಸೊ ಅದಕ್ಕೆ ನೀವು ಟಾಯ್ಲೆಟ್ ಏನು ರಿನೋವೇಷನ್ ಪರ್ಮಿಷನ್ ನೀವು ಆಗ ಮೇ ಒಂದು ವರ್ಷದ ಹಿಂದೆ ತೊಗೊಂಡಿದ್ದೀರ, ಹೆಚ್ಚು ಕಮ್ಮಿ 9 ತಿಂಗಳಾಯಿತು, 9 ತಿಂಗಳಾಯಿತು. ಅದನ್ನು ಟಾಯ್ಲೆಟ್ ರಿನೋವೇಷನ್ ಮಾಡ್ಕೊಂಡು ಹೋಗಿ ಅಷ್ಟೇ. ಬಟ್ ಫಸ್ಟ್ ಫ್ಲೋರ್ ಎಲ್ಲ ಕಟ್ಟಕ್ಕೆ ಹೋಗಬೇಡಿ ಅಂತ ಹೇಳಿದ್ರೆ ನಮಗೆ PWD ಅವ್ರು ಕೊಟ್ಟಿದ್ದಾರೆ, PWD ಅವ್ರು ಕೊಟ್ಟಿದ್ದಾರೆ, PWD ಅವ್ರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು PWD ಅವ್ರ ಹೆಸರನ್ನ ತೊಗೊಂಡು ಇವರು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಸ್ಟಾಪ್ ಮಾಡಬೇಕಷ್ಟೇ. PWD ಅವ್ರಿಗೆ ರೈಟ್ಸ್ ಇಲ್ಲ. PWD ಅವ್ರನ್ನೂ ಪಾಪ ಇವರು ಮಿಸ್ಲೀಡ್ ಮಾಡಿದ್ದಾರೆ. ಸೊ ಅದಕ್ಕೆ ಅವರೇನೋ ಕೊಟ್ಟಿರ್ಬೋದು ಅಷ್ಟೇ, ನಮ್ಗೆ ಗೊತ್ತಿಲ್ಲ. ಬಟ್ ಇದು ಮಾಡ್ತಾ ಇರೋದು ಇವರು ಕಾನೂನು ಬಾಹಿರ ಇವ್ರು ಮಾಡ್ತಾ ಇರೋದು.
ಈ ಏರಿಯಾ ಬಂದು ಟೋಟಲಿ ನಿಮ್ಮ ಹೆಸರಲ್ಲಿ
ಹೌದು, 100%.
Mysore Race Club.
140 ಎಕರೆ, 139 ಎಕರೆ 39 ಗುಂಟೆ ನಮ್ಮ ಹೆಸರು.
ಸರ್, ಈ ಟೋಟಲ್ ಏರಿಯಾ 139 ಎಕರೆ, ಇಲ್ಲ 39 ಎಕರೆ,
39 ಗುಂಟೆ.
39 guntas.
39 39 ಕುಂಟೆ, 139 ಎಕರೆ. ಇಷ್ಟಕ್ಕೂ ಪ್ರಾಪರ್ಟಿ ಟ್ಯಾಕ್ಸ್ ನಾವು ಕಟ್ತಾಯಿದ್ದೀವಿ, ರೆಂಟಲ್ಸ್ ಕಟ್ತಾಯಿದ್ದೀವಿ, ಆಮೇಲೆ ಎಲೆಕ್ಟ್ರಿಸಿಟಿ ಚಾರ್ಜ್ ಕಟ್ತಾಯಿದ್ದೀವಿ. PWD ಅವರು ಅಕಸ್ಮಾತ್ ಪರ್ಮಿಷನ್ ಕೊಡಬೇಕು ಅಂದರೆ ಅದೊಂದು ಪ್ರೊಸೀಜರ್ ಏನು ಪ್ರೋಟೋಕಾಲ್ ಏನು ಪ್ರೊಸೀಜರು, PWD ಅವರು ನಮಗೆ ಲೆಟ್ರ್ ಬರೀಬೇಕು, ಈ ಥರ ಅವ್ರು ಕಟ್ತಾರಂತೆ, ನೀವು ಅದಕ್ಕೆ ಒಂದು ಅನುಮತಿ ಕೊಟ್ಟು ಪ್ರಾಪರ್ ಲೀಗಲ್ ಚಾನಲ್ ಹೋಗಿ ಮಾಡ್ಕೋಬೇಕು ಅಂತ ನಮಗೆ ಕೊಡಬೇಕು. ಅದು ನಮ್ಗೆ ಕೊಟ್ಟಿಲ್ಲ ಅವರು. ಏನೇ ಈ ಪ್ರಾಪರ್ಟಿ ಮೇಲೆ ಏನೇ ಕೆಲಸ ನಡೀಬೇಕು ಅಂದರೆ ಸರ್ ನಾವು ಮಾಡಬೇಕು, ಅವ್ರು ಡೈರೆಕ್ಟ್ ಮಾಡೋಂಗಿಲ್ಲ. ಅವ್ರು ಡೈರೆಕ್ಟಾಗಿ ಹೆಂಗೆ PWಡಿಗೆ ಹೋದರು ಪ್ರಶ್ನೆ ಬರೋದು ಅದು. PW ನಮ್ಗೆ ಹೇಳಿ, ನಾವು ಮಾಡ್ತೀವಿ, ನಾವು ಎಕ್ಸಿಕ್ಯೂಟ್ ಮಾಡಿಕೊಡ್ತೀವಿ. ಬಟ್ ಅದು ಬಿಟ್ಬಿಟ್ಟು ಇವರು ಡೈರೆಕ್ಟ್ PWಗೆ ಅಪ್ರೋಚ್ ಮಾಡ್ತಾರೆ. ಹಂಗ ಇದು ಅಂದರೆ it's a part of race club only. ಈಗ 18 ಹೋಲ್ ಗೇಮ್ ಐತಲ್ಲ ಸರ್, ಒಳಗಡೆ ಇದೈತಲ್ಲ,
ಯಾವಾಗ ಯಾವ ಟೈಮಲ್ಲಿ ಸರ್ ಅದು ನೀವು ಅವರು ಡಿವೈಡ್ ಆಗಿ?
ಡಿವೈಡ್ ಆಗಿಲ್ಲ ಸರ್. ನಾವು ಈಗಲೂ ನಮ್ಮದೇ ರೇಸ್ ಕ್ಲಬ್ಬು, ಇದು ಗಾಲ್ಫ್ ಕ್ಲಬ್ ನಮ್ಮದೇ, ಈಗ ನಾವೇ ನಡೆಸ್ತಿದ್ದು, ನಮ್ಮ ಸಂಸ್ಥೆಯಲ್ಲಿ ನಾವೇ ನಡೆಸ್ತಿದ್ದು. ಹಾಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿದ್ದರಿಂದ ಕಮಿಟಿ ಮಾಡಿ ಅವರು ಅದನ್ನು ಬೇರೆ ಪ್ಯಾನಲ್ ಮಾಡಿ ಅದನ್ನು ಇದು ಸ್ಟಾರ್ಟ್ ಮಾಡೋಕ್ಕೆ ನೋಡ್ಕೊಳಕ್ಕೆ ಬಿಟ್ಟರು. ಬಟ್ ಆ್ಯಕ್ಚುಲಿ ನಮ್ಮದೇ. ಈಗೇನಾಗಿದೆ, ಅವ್ರ ಕ್ಲಬ್ ಹೌಸ್ ಇದೆ ಬೇರೆ, ಮಹಾರಾಣಾ ಪ್ರತಾಪ್ ರೋಡಲ್ಲಿ ಕ್ಲಬ್ ಹೌಸ್ ಇದೆ, ಬಟ್ ಆ್ಯಕ್ಚುಲ್ ಗೇಮ್ ನಡೆಯೋದು ಇಲ್ಲಿ. ಇವರೇನು ಮಾಡ್ತಾರೆ, ಅದನ್ನು ಮಿಸ್ಲೀಡ್ ಮಾಡ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡವ್ರೆ. ಮೆಂಬರ್ಶಿಪ್ ಕೊಡ್ತಾವ್ರೆ, ಎಲ್ಲ ಮಾಡ್ತಾರೆ, ಅವ್ರು ದುಡ್ಡು ತಗೋತಾರೆ. ನಮ್ಗೆ ಯಾವುದೇ ಕಾರಣಕ್ಕೂ ಫೈನಾನ್ಷಿಯಲಿ ಹೆಲ್ಪ್ ಇಲ್ಲ ಅದರಲ್ಲಿ. ಸೊ ಆಲ್ ಫೈನಾನ್ಷಿಯಲ್ ಬರ್ಡನ್ಸ್ ನಮ್ಮದು ನಾವು ಕೊಡ್ತಾಯಿದ್ದೀವಿ. ಹೀಗಾಗಿರೋ ಸಮಸ್ಯೆ ಆಗಿರೋದು ಇವ್ರು ಫಸ್ಟ್ ಫ್ಲೋರ್ ಹಾಕ್ಬೇಡಿ ಅಂದರು ಹಾಕ್ತಾ ಕೂತವ್ರೆ. ಅದು
ಕನ್ಸ್ಟ್ರಕ್ಷನ್ ಆದ್ರೆ ನಿಮಗೆ ರೇಸ್
ಆ್ಯಕ್ಟಿವಿಟೀಸ್ಗೆ ತೊಂದರೆ ಆಗುತ್ತೆ.
ತೊಂದರೆ ಆಗುತ್ತೆ.
ತೊಂದರೆ ಆಗ್ತದೆ. ಈಗೇನಾಯ್ತು ಸರ್, ಬೆಂಡಿಂದ 600 ಮೀಟ್ರ್ ಇದನ್ನು ಬಂದಾಗ ಬೆಂಡ್ ಬರ್ತದೆ. ಆ ಬೆಂಡ್ ಬಂದರೆ ಸ್ಟ್ರೇಟು ಇದು ಸ್ಟ್ರೆಚ್ಚು, ಹೋಮ್ ಸ್ಟ್ರೆಚ್ ಅಂತ ಬರ್ತದೆ.
ಹೋಮ್ ಸ್ಟ್ರೆಚ್.
ಆವಾಗ ಕುದುರೆಗಳು ಗ್ಯಾಲಪಿಂಗ್ ಸ್ಟಾರ್ಟ್ ಮಾಡೋದು, ಅಂದರೆ ಸ್ಪೀಡ್ ಪಿಕಪ್ ಆಗೋದು. ಅಲ್ಲಿ ಬೆಂಡ್ ಗಂಟ ಬರೋಲ್ಲ ಅವು. ಯಾವಾಗ ಸ್ಟ್ರೇಟ್ ಇದಕ್ಕೆ ಬರ್ತದೆ, ಸ್ಟ್ರೆಚ್ಗೆ ಬರ್ತವೆ, ಫುಲ್ ಗ್ಯಾಲಪ್ ಮಾಡಿ ಫುಲ್ ಸ್ಪೀಡಿಗೆ ಬರ್ತವೆ. ದಟ್ಸ್ ಒಂದು ಫಿನಿಶಿಂಗ್ ಲೈನ್ಗೆ. ಇದು ಒಂದು ನಮಗೆ ತೊಂದರೆ ಆಗೋದೊಂದು.